ನಮಸ್ತೆ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರೆ, ನಿಮಗೆಲ್ಲರಿಗೂ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾಳೆ ಜ್ಯೋತಿರ್ಭೀಮೇಶ್ವರ ವ್ರತ, ಅಂದರೆ ಭೀಮನ ಅಮಾವಾಸ್ಯೆಯ ವ್ರತ. ಎಲ್ಲ ಹೆಣ್ಣು ಮಕ್ಕಳು ತಮ್ಮ ಸೌಭಾಗ್ಯಕ್ಕಾಗಿ ಮಾಡೋ ವ್ರತ. ಆದರೆ ಎಷ್ಟೇ ಭಕ್ತಿಭಾವದಿಂದ ಮಾಡಿದರೂ ನಾವು ಮಾಡೋ ಒಂದು ತಪ್ಪಿನಿಂದ ವ್ರತದ ಸಂಪೂರ್ಣ ಫಲ ಸಿಗದೆ ಹೋಗಬಹುದು. ನಿಮಗೆಲ್ಲ ವ್ರತ ಹೇಗೆ ಮಾಡಬೇಕು ಅಂತ ಗೊತ್ತೇ ಇರುತ್ತೆ. ನಾನಿಲ್ಲಿ ಹೇಳೋಕೆ ಹೊರಟಿರೋದು ಬೇರೆ. ವ್ರತದಲ್ಲಿ ನಾವು 9 ಗಂಟಿನ ದಾರವನ್ನು ಕಟ್ಟಿಕೊಳ್ಳೋದು ರೂಢಿ. ಆದರೆ ಏಕೆ ನಾವು 9 ಗಂಟಿನ ದಾರವನ್ನು ಕಟ್ಕೊಳ್ತೇವೆ, ಮತ್ತೆ ಅದನ್ನು ಯಾವ ಸಮಯದಲ್ಲಿ ಹೇಗೆ ಕಟ್ಕೊಳ್ಬೇಕು, ಯಾವ ಕೈಗೆ ಧರಿಸ್ಬೇಕು, ಇದು ಕಟ್ಟಿಕೊಳ್ಳೋದ್ರಿಂದ ಆಗೋ ಪ್ರಯೋಜನ ಎಲ್ಲದನ್ನು ಹೇಳ್ತೇನೆ. ಅಷ್ಟೇ ಅಲ್ಲದೆ ವಿಡಿಯೋ ಕೊನೆಯಲ್ಲಿ ವ್ರತ ಪೂರ್ಣಗೊಂಡ ನಂತರ ನೀವು ಆ ದಾರವನ್ನು ಏನು ಮಾಡಿದರೆ ನಿಮಗೆ ಫಲ ಎಂಬುದನ್ನು ಹೇಳ್ತೇನೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ Miracle Manthras ಚಾನಲ್ಗೆ ಪ್ರೀತಿಯ ಸ್ವಾಗತ. ಜ್ಯೋತಿರ್ಭೀಮೇಶ್ವರ ಅಥವಾ ಭೀಮನ ಅಮಾವಾಸ್ಯೆ ವ್ರತದಲ್ಲಿ 9 ಗಂಟು ಕಟ್ಟಿದ ದಾರ ಬಹಳ ವಿಶೇಷವನ್ನ ಪಡೆಯುತ್ತೆ. ಯಾಕೆ ನಿಖರವಾಗಿ 9 ಗಂಟುಗಳು ಅನ್ನೋ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ನಮ್ಮ ಭಾರತೀಯ ಗಣಿತಶಾಸ್ತ್ರ ಮತ್ತು ಆಧ್ಯಾತ್ಮದಲ್ಲಿ 9 ಎಂಬ ಸಂಖ್ಯೆ ಪರಿಪೂರ್ಣತೆಯ ಸಂಕೇತ. ಇಲ್ಲಿ ಈ 9 ಗಂಟುಗಳಲ್ಲಿ ಒಂದೊಂದು ಗಂಟು ಒಂದೊಂದು ದೇವರನ್ನ ಪ್ರತಿನಿಧಿಸುತ್ತೆ. ಮೊದಲನೇ ಗಂಟು ಬ್ರಹ್ಮ, ಸೃಷ್ಟಿಕರ್ತನಾದ ಬ್ರಹ್ಮನಿಗೆ. ಎರಡನೇ ಗಂಟು ಪಾಲಕ ವಿಷ್ಣುಗೆ. ಮೂರನೇ ಗಂಟು ಸಂಹಾರಕ ಮಹೇಶ್ವರನಿಗೆ. ಇನ್ನು ನಾಲ್ಕನೇ ಗಂಟು ವಿಘ್ನಹರ್ತ ಗಣೇಶನಿಗೆ. ಐದನೇದು ಪ್ರಾಣಶಕ್ತಿ ಸೂರ್ಯನಿಗೆ. ಆರನೇದು ಮನಸ್ಸಿನ ಶಾಂತಿಕಾರಕ ಚಂದ್ರನಿಗೆ. ಇನ್ನು ಏಳನೇ ಗಂಟು ಶಕ್ತಿ ಮತ್ತು ಧೈರ್ಯ ತುಂಬುವ ಮಂಗಳನಿಗೆ. ಎಂಟನೇ ಗಂಟು ಬುದ್ಧಿ ಮತ್ತು ವಿವೇಕವನ್ನು ಪ್ರತಿನಿಧಿಸುವ ಬುಧನಿಗೆ. ಮತ್ತು ಕೊನೆಯದಾಗಿ ಒಂಬತ್ತನೇ ಗಂಟು ಜ್ಞಾನ ಮತ್ತು ಆಶೀರ್ವಾದದ ಸಂಕೇತವಾದ ಗುರುವಿಗೆ. ವಿಜ್ಞಾನ ಹೇಳುವ ಪ್ರಕಾರ 9 ಎಂಬ ಸಂಖ್ಯೆಯು ಕಂಪನ ಶಕ್ತಿಯನ್ನು ಅತ್ಯಧಿಕ ಪ್ರಮಾಣದಲ್ಲಿ ಸಂಗ್ರಹಿಸಿ ಸಾರುವ ಸಾಮರ್ಥ್ಯವನ್ನು ಹೊಂದಿದೆ. ಈಗ 9 ಗಂಟುಗಳನ್ನು ಹೊಂದಿರುವ ಒಂದೇ ದಾರದಲ್ಲಿ ಇಡೀ ಬ್ರಹ್ಮಾಂಡದ ಶಕ್ತಿ ನಿಮ್ಮ ಮಣಿಕಟ್ಟಿನ ಸುತ್ತ ಸುತ್ತಿಕೊಂಡಿರುತ್ತದೆ.
ಈಗ ದಾರವನ್ನು ಕಟ್ಟಿಕೊಳ್ಳುವ ಸರಿಯಾದ ವಿಧಾನವನ್ನು ತಿಳಿದುಕೊಳ್ಳೋಣ. ವ್ರತಕ್ಕೆಲ್ಲ ತಯಾರಾದ ಮೇಲೆ 5 ಎಳೆಯ ಹಸಿ ನೂಲಿನ ದಾರವನ್ನು ತೆಗೆದುಕೊಂಡು ಸ್ವಲ್ಪ ಒದ್ದೆ ಮಾಡಿ ಅರಿಶಿನ ಹಚ್ಚಿ, ಅದಕ್ಕೆ ಅರಿಶಿನದ ಪುಡಿ ಹಚ್ಚಿ 9 ಗಂಟು ಹಾಕಿ ನಂತರ ಅದನ್ನು ವಿಳೆದೆಲೆಯಲ್ಲಿರಿಸಿ ಪೂಜೆ ಮಾಡಿ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಕಟ್ಟಿಕೊಳ್ಬೇಕು. ಯಾಕೆ ಅಂದರೆ ಆ ಸಮಯದಲ್ಲಿ ವಾತಾವರಣದಲ್ಲಿ ಸಕಾರಾತ್ಮಕ ಶಕ್ತಿ ಅಧಿಕವಾಗಿರುತ್ತೆ. ಪ್ರತಿ ಗಂಟು ಕಟ್ಟುವಾಗ ಓಂ ನಮೋ ಜ್ಯೋತಿರ್ಭೀಮೇಶ್ವರಾಯ ನಮಃ ಎಂದು ಹೇಳಿ ಗಂಟು ಕಟ್ಟಬೇಕು. ಮತ್ತೆ ಪೂರ್ವ ದಿಕ್ಕಿನ ಕಡೆ ಕುಳಿತುಕೊಂಡು ದಾರವನ್ನು ಬಲಗೈಗೆ ಧರಿಸಬೇಕು. ಪೂರ್ವ ದಿಕ್ಕು ಸೂರ್ಯೋದಯದ ದಿಕ್ಕು, ಹೊಸ ದಿಕ್ಕು, ಹೊಸ ಶಕ್ತಿ, ಅಲ್ಲದೆ ಹೊಸ ಆರಂಭದ ದಿಕ್ಕು. ಮತ್ತೆ ಬಲಗೈಗೆ ಏಕೆಂದರೆ ಯೋಗಶಾಸ್ತ್ರದ ಪ್ರಕಾರ ಬಲಗೈ ಸೂರ್ಯನಾಡಿಗೆ ಸಂಬಂಧಿಸಿದ್ದು. ಇದು ಸಕ್ರಿಯ ಶಕ್ತಿಯನ್ನು ಪ್ರತಿನಿಧಿಸುತ್ತೆ. ಇನ್ನು ಪೂಜೆ, ವ್ರತ ಎಲ್ಲ ಮುಗಿದ ಮೇಲೆ ಕನಿಷ್ಠ 15 ದಿನ ದಾರವು ನಿಮ್ಮ ಕೈಯಲ್ಲಿ ಇರಬೇಕು. ತಕ್ಷಣ ಎಸೆಯುವಂತಿಲ್ಲ. ಅಂದರೆ ಈ ಅಮಾವಾಸ್ಯೆಯಿಂದ ಬರುವ ಹುಣ್ಣಿಮೆಯ ತನಕ ದಾರವನ್ನು ಕತ್ತರಿಯಿಂದ ಕತ್ತರಿಸಿ ತೆಗೆಯುವ ಹಾಗೆ ಇಲ್ಲ. ಕೈಯಲ್ಲಿ ಗಂಟನ್ನು ಬಿಚ್ಚಿ ನಂತರ ಪವಿತ್ರ ನದಿಯಲ್ಲಿ ವಿಸರ್ಜಿಸುವುದರಿಂದ ಆ ಶಕ್ತಿ ನಿಮ್ಮಿಂದ ಬ್ರಹ್ಮಾಂಡಕ್ಕೆ ಹಿಂತಿರುಗಿ ನಿಮಗೆ ಇನ್ನಷ್ಟು ಅನುಗ್ರಹವಾಗಿ ಮರಳಿ ಬರ್ತದೆ. ಇದು ಶಕ್ತಿಯ ಸಂಪೂರ್ಣ ಚಕ್ರ. ಸ್ನೇಹಿತರೆ, ಈ 9 ಗಂಟುಗಳ ದಾರ ಕೇವಲ ಒಂದು ಸಂಪ್ರದಾಯ ಅಲ್ಲ, ಇದು ನಮ್ಮ ಪೂರ್ವಿಕರ ವೈಜ್ಞಾನಿಕ ಸಂಶೋಧನೆಯ ಫಲಿತಾಂಶ. ನೀವು ಈ ದಿವ್ಯ ಶಕ್ತಿಯನ್ನು ಅನುಭವಿಸಬೇಕು ಅನ್ನೋ ಆಸೆ ಇದ್ದರೆ ಶ್ರದ್ಧೆ ಮತ್ತು ನಿಯಮಗಳೊಂದಿಗೆ ಈ ವ್ರತವನ್ನು ಪಾಲಿಸಿ ಜ್ಯೋತಿರ್ಭೀಮೇಶ್ವರನ ಅನುಗ್ರಹ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿಯಿಂದ ತುಂಬಿಸುವಂತೆ ಪ್ರಾರ್ಥಿಸಬೇಕು. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.